ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಅಣ್ಣ.
ಸರ್, ಟಾಟಾ ಸೂಪರ್ ಏಸಿನ?
ಹಾಂ, ಸೂಪರ್ ಏಸ್ ಮಿಂಟ್ ಅಣ್ಣ.
ಮಿಂಟ್ ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು ಹದಿನೈದು ಅಣ್ಣ.
ಹದಿನಾಲ್ಕು ಹದಿನೈದಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Second owner.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹ್ಞೂ, ಕ್ಲಿಯರ್ ಐತೆ ಅಣ್ಣ.
ಕ್ಲಿಯರ್ ಆಗಿದೆಯಾ?
ಹೌದು ಅಣ್ಣ, ನಮ್ಮ ಪೇಟೆಗೆ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಎರಡು ಚಿಲ್ಲರೆ ಆಗೈತೆ.
ಎರಡು ಚಿಲ್ಲರೆ ಹೊಡಿತೆ.
ಹೌದು.
ಇಂಜಿನ್ ಕಂಡೀಷನ್?
ಇಂಜನ್ ಕಂಡೀಷನ್ ಐತೆ ಅಣ್ಣ.
ಚೆನ್ನಾಗಿದೆಯಾ?
ಚೆನ್ನಾಗೈತೆ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನೈದು ಹದಿನಾರು ಕೊಡ್ಬೋದು.
ಹದಿನೈದು ಹದಿನಾರು.
ಹೌದಾ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಅಣ್ಣ?
ಎಕ್ಸ್ಟ್ರಾ?
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ.
ಓಕೆ ಓಕೆ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ.
ನೀಟಾಗೈತೆ.
ಹ್ಞೂ, ನೀಟಾಗೈತೆ.
ಹ್ಞೂ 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 ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಪಾವಗಡ ತಾಲೂಕು, ಬಿ ಕೆ ಎಲ್ ಅಂತ.
ಪಾವಗಡ.
ನಾಗಲಮಡಿಕೆ.
ನಾಗರಮಡಿಕೆ.
ಹೌದಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟಿಗೆ ಕೊಡ್ತೀರಾ ಇದು ಗಾಡಿ?
ಒಂದೂವರೆ ಆದರೆ ಕೊಟ್ಬಿಡ್ತೀನಿ.
ಒಂದೂವರೆ?
ಹೌದಾ.
ಒಂದು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ ಫೈನಲು?
ಹಾಂ, ಹೌದಾ.
ನಾಗಲಮಡಿಕೆನೇ ಇರೋದು ಗಾಡಿ?
ನಾಗಲಮಡಿಕೆ ಹೋಬ್ಳಿ ಅಣ್ಣ, ಬಿ ಕೆ ಎಲ್.
ಹೋಬಳಿ.
ಹೌದಾ.
ನಾಗಲಮಡಿಕೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು ಹತ್ತು ಕಿಲೋಮೀಟ್ರ್.
ಒಂದೂವರೆ ಫೈನಲ್ ಕೊಡ್ತೀರಾ ಇದು?
ಹಾಂ, ಒಂದೂವರೆ ಫೈನಲ್.
ಮಾಡಲ್ ಎಷ್ಟು, ಎರಡು ಸಾವಿರದ?
ಹದಿನೈದು ಅಣ್ಣ.
ಹದಿನೈದು ಮಾಡಲು.
ಹೌದಾ.
ಓನರ್ಶಿಪ್?
ಡಾಕ್ಯುಮೆಂಟ್ಸ್ ಕಳ್ಸ್ಕೊಟ್ಟಿದ್ದು ನಾನು.
ಡಾಕ್ಯುಮೆಂಟ್ಸ್ ನೋಡಿದೆ.
ಹೌದು.
ಓನರ್ಶಿಪ್ ಎಷ್ಟು ಅಂದ್ರೆ?
ಅಣ್ಣ?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner.
Engine condition ಚೆನ್ನಾಗಿದೆಯಾ?
ಎಲ್ಲ ಸ ಚೆನ್ನಾಗಿದೆ ಅಣ್ಣ.
ಒಂದೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹೌದಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ, ಆಯ್ತಣ್ಣ.
ನಮ್ಮ ಕಡೆಯಿಂದ ಬಂದರೆ ಒಂದೂವರೆಗೆ ಮಾಡ್ಕೊಡಿ ಅಣ್ಣ.
ಆಯ್ತಣ್ಣ.
Thank you.
Okay, thanks.